Hi friends, welcome back to my channel. ನೀವು ನೋಡ್ತಿದ್ದೀರಾ Roja Bharath Kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ಇವತ್ತು ನಾನು ನಿಮ್ಗೋಸ್ಕರ ಈ ಟೇಸ್ಟಿ ಅಂಡ್ ಹೆಲ್ದಿ ಆದಂತ ಒಂದು ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೂ ಗೊತ್ತೇ ಇರುತ್ತೆ ನೇಂದ್ರ ಬಾಳೆಹಣ್ಣು ಇದು. ಸೊ ಈ ಬಾಳೆಹಣ್ಣಿಂದ ಯಾವ ರೀತಿಯಾದಂತ ಒಂದು ರೆಸಿಪಿನ ಮಾಡ್ತೀನಿ ಅನ್ನೋದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಬನಾನಾನ ಯೂಸ್ ಮಾಡ್ಕೊಂಡು ಒಂದು ಬಜ್ಜಿ ಮಾಡೋಣ ಅಂತ.
Pazham pori.
ಅದು ಎಲ್ಲ ಕಡೆ ಅಂಡ್ ಕೇರಳದಲ್ಲಿ ಅಂಡ್ ಮ್ಯಾಂಗ್ಳೂರಲ್ಲಿ ಈ ರೆಸಿಪಿ ತುಂಬಾನೇ ಫೇಮಸ್. ಸೊ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಅದನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ಬನ್ನಿ. ಈಗ ಇಲ್ಲಿ ಒಂದು ಬೌಲ್ ನ ತಗೊಂಡಿದ್ದೀನಿ. ಸೊ ಈ ಬೌಲ್ ನಲ್ಲಿ ನಾನಿವಾಗ ಇಲ್ಲಿ 2 ಬೌಲ್ ಅಷ್ಟು ನಾನಿಲ್ಲಿ ಮೈದಾನ ತಗೊಳ್ತಾ ಇದ್ದೀನಿ. ಸೊ ಈಗ ಇಲ್ಲಿ ನೀವು ನೋಡ್ತಾ ಇರುವಂತದ್ದು ಮೈದಾ 1 ಕಪ್ ಆಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು 2.5, 2.75 ಕಪ್ ಅಷ್ಟು ಮೈದಾನ ಆಡ್ ಮಾಡ್ಕೊಂಡಿದ್ದೀನಿ. ಸೊ ಮೈದಾನೇ ಇದರಲ್ಲಿ ಮೇಯ್ನು. ಒಂದ್ ಸ್ವಲ್ಪ ಒಂದು ಪಿಂಚ್ ಅಷ್ಟು ಸಾಲ್ಟ್ ನ ಕೂಡ ಆಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಆಡ್ ಮಾಡ್ಕೊಳ್ಳಿ, ಜಾಸ್ತಿ ಆಡ್ ಮಾಡ್ಕೋಬೇಡಿ. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಆಡ್ ಮಾಡ್ಕೊತಾ ಇದ್ದೀನಿ. 2 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಆಡ್ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ನೀವು ಏನು ಬಜ್ಜಿ ಮಾಡ್ತೀರಲ್ಲ ಅದು ಕ್ರಿಸ್ಪಿ ಆಗುತ್ತೆ ಅಂತ ನಾವು ಅಕ್ಕಿ ಹಿಟ್ಟನ್ನ ಆಡ್ ಮಾಡ್ಕೋತಾ ಇರೋದು. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ food colour, yellow colour food colour ನ ಆಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಲಿಕ್ವಿಡ್ ಇದ್ರೆ ಲಿಕ್ವಿಡ್ ನ ಕೂಡ ಆಡ್ ಮಾಡ್ಕೋಬಹುದು, ಇಲ್ಲ ಈ ರೀತಿಯಾದಂತ ಪೌಡರ್ ಇದ್ರೆ ಅದನ್ನು ಕೂಡ ಆಡ್ ಮಾಡ್ಕೋಬಹುದು. ನೀವು ನೋಡ್ಕೊಂಡು ಆಡ್ ಮಾಡ್ಕೊಳ್ಳಿ. ಇದು ತುಂಬಾ ಯೆಲ್ಲೋ ಕಲರ್ ಆದ್ರೆ ನಮ್ಗೆ ತಿನ್ನಕ್ಕೆ ಚೆನ್ನಾಗ್ ಅನ್ಸಲ್ಲ. ಸೊ ಇವಾಗ ನಾನು ಸ್ವಲ್ಪ ಆಡ್ ಮಾಡ್ಕೊಂಡಿರ್ತೀನಿ, ಬೇಕಾದ್ರೆ ಮಿಕ್ಸ್ ಮಾಡಿ ಆದ್ಮೇಲೆ ನಾವು ಆಡ್ ಮಾಡ್ಕೊಳ್ಳೋಣ, ಓಕೆನಾ? ಸ್ವಲ್ಪ ಆಡ್ ಮಾಡ್ಕೊಳ್ಳಿ. ಅಂಡ್ ಸ್ವಲ್ಪ ಬೇಕಿಂಗ್ ಸೋಡಾನು ಕೂಡ ನಾನಿಲ್ಲಿ ಆಡ್ ಮಾಡ್ಕೋತಾ ಇದ್ದೀನಿ. ಸೋಡಾನ ಆಡ್ ಮಾಡಿದ್ದೀನಿ. ನೀವು ಸೋಡಾ ಆಡ್ ಮಾಡೋದ್ರಿಂದ ಇಲ್ಲಿ ನೀವು ಫುಡ್ ಕಲರ್ ನ ಯೂಸ್ ಮಾಡೋ ಬದಲು ಹಳದಿ ಅಂದ್ರೆ ಅರಿಶಿನ ಕೂಡ ನೀವು ಆಡ್ ಮಾಡ್ಕೋಬಹುದು. ಬಟ್ ಏನಾಗುತ್ತೆ ಅಂದ್ರೆ ಸೋಡಾ ಮತ್ತೆ ಹಳದಿ ಹಾಕಿದಾಗ ಅದೊಂಥರ ರೆಡ್ ಅಥವಾ ಪಿಂಕಿಶ್ಗೆ ಟರ್ನ್ ಆಗುತ್ತೆ. ಸೊ ನೀವು ಕಲರು ಅಥವಾ ನೀವೇನಾದ್ರೂ ಅರಿಶಿಣದ ಪುಡಿ ಆಡ್ ಮಾಡಿದ್ರೆ ಸೋಡಾನ ಸ್ಕಿಪ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಹಳದಿ ಯೂಸ್ ಮಾಡೋದ್ಕಿಂತ ಈ ಪೌಡರ್, ಕಲರ್ ಪೌಡರ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಅಂಡ್ ನೆಕ್ಸ್ಟ್ ನಾನಿಲ್ಲಿ ಇಲಾಚಿ ಪೌಡರ್ನ ಆಡ್ ಮಾಡ್ಕೋತಾ ಇದ್ದೀನಿ. ನಂತರ ಏಲಕ್ಕಿ ಪೌಡರ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಕುಟ್ಟಿ ಆಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪೌಡರ್ ಇದ್ರೆ ಅದನ್ನ ಆಡ್ ಮಾಡ್ಕೊಳ್ಳಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ನ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲ ಮತ್ತೆ ಹೇಳ್ಬಿಡ್ತೀನಿ. ಮೈದಾ, ಅಕ್ಕಿ ಹಿಟ್ಟು, ಸ್ವಲ್ಪ ಫುಡ್ ಕಲರ್ ಅಂಡ್ ಸ್ವಲ್ಪ ಸೋಡಾ, ಒಂದ್ ಸ್ವಲ್ಪ ಸಾಲ್ಟ್ ನ ಹಾಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನ್ ಅಷ್ಟು ಶುಗರ್ನ ಕೂಡ ಆಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ.
ಸೊ ನೋಡಿದ್ರಲ್ಲ, ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀರ್ನ ಆ್ಯಡ್ ಮಾಡ್ಕೊಳ್ಳಿ. ತುಂಬಾ ಗಟ್ಟಿಗೆ ಇಟ್ಕೋಬೇಡಿ ಅಥವಾ ತುಂಬಾ ತೆಳ್ಳಗೂ ಮಾಡ್ಕೋಬೇಡಿ. ಫಸ್ಟ್ ಕಲ್ಸುವಾಗ ಸ್ವಲ್ಪ ಗಟ್ಟಿಗೆ ಕಲ್ಸ್ಕೊಳ್ಳಿ, ಯಾಕಂದ್ರೆ ನೀವು ಶುಗರ್ ಆ್ಯಡ್ ಮಾಡಿರ್ತೀರಲ್ವಾ. ನಾವ್ ಇವಾಗ ಕಲ್ಸಿದ ತಕ್ಷಣನೇ ಮಾಡಕ್ ಬರಲ್ಲ ಇದನ್ನ. ಒಂದ್ 20 ಮಿನಿಟ್ಸ್ ನಾವ್ ಇದನ್ನ ಹಾಗೆ ಇಟ್ಟು ಆಮೇಲೆ ನಾವು ಮಾಡ್ತೀವಿ. ಸೊ ನಾವಿವಾಗ ಏನ್ ಮಾಡ್ಬೇಕಾಗತ್ತೆ, ಇದನ್ನ ಸ್ವಲ್ಪ ನೀರ್ನ ಕಡಿಮೆನೆ ಹಾಕೊಂಡ್ ಕಲ್ಸ್ಕೊಳ್ಳೋಣ. ನಾವು ಶುಗರ್ ಆ್ಯಡ್ ಮಾಡಿರ್ತೀವಲ್ಲ, ತೆಳ್ಳಗಾಗೋ ಚಾನ್ಸಸ್ ಕೂಡ ಇರುತ್ತೆ. ಓಕೆನಾ? ಇಷ್ಟು ಗಟ್ಟಿ ಬೇಡ, ಇನ್ನು ಸ್ವಲ್ಪ ನೀರ್ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಬಜ್ಜಿಗೆ ಯಾವ ರೀತಿಯಾಗಿ ಕಲ್ಸ್ತೀರಲ್ಲ ಅದೇ ರೀತಿಯಾಗಿ ಕಲ್ಸ್ಕೊಳ್ಳಿ. ಇರ್ಬೋದು. ಸ್ವಲ್ಪ ಕಲರ್ ಕಡಿಮೆ ಅನ್ಸ್ತಾ ಇದೆ. ಈ ಟೈಮಲ್ಲಿ ಏನ್ ಮಾಡ್ಬೇಕಾಗತ್ತಂದ್ರೆ ನೀವು ಕಲರ್ನ ಆ್ಯಡ್ ಮಾಡ್ಕೊಳ್ಳಿ. ಓಕೆನಾ? ನೀಟಾಗಿ ಇದನ್ನ ಈ ರೀತಿಯಾಗಿ ಬೀಟ್ ಮಾಡ್ಕೊಳ್ಳಿ. ಸೊ ಈಗ ನಮ್ಮ ಬ್ಯಾಟರ್ ರೆಡಿ ಆಗಿದೆ. ಇದನ್ನ ಒಂದ್ 20 ಮಿನಿಟ್ಸ್ ವರೆಗೂ ನಾವು ಹಾಗೆ ಇಡೋಣ. ಮೋರ್ ದೆನ್ 20 ಮಿನಿಟ್ಸ್ ಅಂದ್ರೆ ಒಂದ್ ಹಾಫ್ ಅನ್ ಅವರ್ ಗಂಟೆ ಇಡ್ಬೋದು. ಓಕೆನಾ? ಇಟ್ಟು ಆಮೇಲೆ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಓಕೆ
ಸೊ ಓಕೆ ಫ್ರೆಂಡ್ಸ್, ಈಗ ನಾನು ಆಲ್ಮೋಸ್ಟ್ ಎಲ್ಲ ಕಲಸಿಟ್ಟು 1 ಅವರ್ ಹತ್ತತ್ರನೇ ಆಗೋಯ್ತು, ಸ್ವಲ್ಪ ಲೇಟ್ ಆಗೋಯ್ತು. ಸೊ ಇವಾಗ ನಾನು ಬನಾನಾನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 3 ಬನಾನಾನ ತಗೊಂಡಿದ್ದೀನಿ, ದೊಡ್ಡ ಸೈಜ್ದು. ಈ ರೀತಿಯಾಗಿ ಸ್ಲೈಸ್ ಆಗಿ ನೀವು ಫುಲ್ ಲೆಂತ್ ಬನಾನಾ ಲೆಂತ್ ಆದ್ರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಹಾಫ್ ಅಲ್ಲಿ ಈ ತರ ಏನಾದ್ರೂ ಕಟ್ ಮಾಡ್ಕೊಳ್ಳಿ, ಅದು ನಿಮ್ಮ ಚಾಯ್ಸ್. ಸೊ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ಇಟ್ಟಿದಂಥ ಬ್ಯಾಟರ್ ಈ ರೀತಿಯಾಗಿ ರೆಡಿಯಾಗಿದೆ. ಇದು ಪರ್ಫೆಕ್ಟ್ ಆಗಿ ಆಗಿದೆ ಇವಾಗ. ಸೊ ಇವಾಗ ನಾನಿಲ್ಲಿ ಆಯಿಲ್ನ ಹೀಟ್ ಆಗಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಇದು ಹೀಟ್ ಆಗಿದೆ. ತುಂಬಾ ಹೀಟ್ ಆಗೋದು ಬೇಡ, ಹೀಟ್ ಆದ್ರೆ ತುಂಬಾ ಬೇಗ ಸೀದೋಗ್ಬಿಡುತ್ತೆ, ಬಟ್ ಒಳಗಡೆ ಕುಕ್ ಆಗಲ್ಲ. ಸೊ ಇವಾಗ ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ ಅಂದ್ರೆ, ಬನಾನಾನ ನೀಟಾಗಿ ಇದರಲ್ಲಿ ಡಿಪ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಡಿಪ್ ಮಾಡಿಬಿಟ್ಟು ಈ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಷ್ಟು ಕುಕ್ ಆದ್ರೆ ಸಾಕು, ತುಂಬಾ ಓವರ್ ಕುಕ್ ಮಾಡ್ಕೋಬೇಡಿ. ಇಷ್ಟು ಕುಕ್ ಆದ್ರೆ ಒಳಗಡೆ ಕಂಪ್ಲೀಟ್ ಆಗಿ ಕುಕ್ ಆಗಿರುತ್ತೆ. ಈಗ ಇದನ್ನ ನಾನು ರಿಮೂವ್ ಮಾಡ್ಕೋತಾ ಇದ್ದೀನಿ, ಸಾಕು ಇಷ್ಟು ಕುಕ್ ಆದ್ರೆ. ಆ ಬ್ಯಾಟರ್ ಸ್ವಲ್ಪ ತೆಳ್ಳಗೆ ಅನಿಸ್ತಿತ್ತು ಅಂತ ನಾನು ಚೂರು ಇದಕ್ಕೆ ಹಿಟ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಫಸ್ಟೇ ಹೇಳಿದ್ದೆ, ನಾವು ಶುಗರ್ ಹಾಕಿರೋದ್ ಕಾರಣ ಸ್ವಲ್ಪ ತೆಳ್ಳಗಾಗುತ್ತೆ ಇದು ಅಂತ ಹೇಳಿ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಯಾವ ರೀತಿಯಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಅಂತ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Until then take care, bye bye, lots of love.